ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನಿವತ್ತು ಮನೇಲಿ ತುಂಬ ಶುಂಠಿ ಮತ್ತು ಬೆಳ್ಳುಳ್ಳಿ ತುಂಬ ಜಾಸ್ತಿ ಇತ್ತು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ ಅಂತ ಬೆಳ್ಳುಳ್ಳಿನೆಲ್ಲ ನೀಟಾಗಿ ಬಿಡಿಸ್ಕೋತಾ ಇದ್ದೀನಿ. ಬಿಡಿಸ್ಕೊಂಡು 1 kg ಅಷ್ಟು ತೊಗೊಂಬಂದಿದ್ದೆ ನಾನು, 1 kgಗಿಂತ ಹೆಚ್ಚೇ ಇತ್ತು. ಸೊ ಹಾಗಾಗಿ ಅದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ಈಗ ಮೋಡ ಮುಚ್ಚಿದ ವಾತಾವರಣ, ಒಂಥರ ಮಳೆ ಬೀಳ್ತಾ ಇರೋದ್ರಿಂದ ಅದು ಮೊಳಕೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮೊಳಕೆ ಬಂದರೆ ಬೆಳ್ಳುಳ್ಳಿ ಎಲ್ಲ ವೇಸ್ಟ್ ಆಗಿಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ಶುಂಠಿನೂ ಜಾಸ್ತಿನೇ ತಂದಿದ್ದೆ. ಸೊ ನಾನು ಯಾವ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ ಅಂತ ನೋಡಿ. ಈಸಿ, ಏನೂ ಕಷ್ಟಪಡೋದೇ ಇಲ್ಲ. ಬೆಳ್ಳುಳ್ಳಿ ನೀಟಾಗಿ ಬಿಡಿಸ್ಕೊಳ್ಳೋದು, ಶುಂಠಿ ನೀಟಾಗಿ ತೊಳೆದು ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕು. ಇವಾಗ ದಿಢೀರಂತ ಪ್ರತಿಯೊಂದು ತಿಂಡಿಗೂ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕೇ ಬೇಕಲ್ವ. ರೈಸ್ ಐಟಮ್ ಮಾಡಲಿ, ಗ್ರೇವೀಸ್ ಮಾಡಲಿ, ಯಾವುದೇ ಐಟಮ್ಗೂ ಈಗ ಹೊರಗಡೆ ತಂದು ಮಾಡ್ಕೊಳ್ಳೋದ್ಕಿಂತ ಮನೇಲೇ ಮಾಡ್ಕೊಳ್ಳೋದು ತುಂಬ ಬೆಟರು. ಏಕೆಂದರೆ ಹೊರಗಡೆ ತರೋದ್ರಿಂದ ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ. ಆಮೇಲೆ ತುಂಬ 10 ರೂಪಾಯಿಗೆ ಒಂದು ಸ್ಪೂನ್ ಇರುತ್ತೆ ಅಷ್ಟೇ. ಇದು ಕಡಿಮೆ ಪ್ರೈಸಲ್ಲಿ ಆಗೋಗ್ಬಿಡುತ್ತೆ. ಶುಂಠಿ ಒಂದು ಕಾಲು kg ಶುಂಠಿ ತಂದರೆ ಎಷ್ಟೊಂದು ಶುಂಠಿ ಬರುತ್ತೆ. ಅದು ಕೂಡ ಶುಂಠಿ ರೇಟ್ ಕಡಿಮೆ ಇದೆ. ಬೆಳ್ಳುಳ್ಳಿಯೂ ಅಷ್ಟೇ. ಬೆಳ್ಳುಳ್ಳಿ ಜಾಸ್ತಿ ತಂದಿದ್ದಾಗ ನಾವು ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಳ್ಳೋದು. ನೀಟಾಗಿ ಬೆಳ್ಳುಳ್ಳಿ ಎಲ್ಲ ಸಿಪ್ಪೆ ತಕ್ಕೊಂಡಿಟ್ಕೊಳ್ಳೋದು. ಶುಂಠಿನ ವಾಶ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿ ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಉಪ್ಪು ಹಾಕಿಟ್ಟರೆ ತುಂಬ ದಿನ ಕೆಡಲ್ಲ. ಪ್ರಿಸರ್ವೇಟಿವ್ಗೆ ನಾವು ಉಪ್ಪು ಹಾಕ್ತಿದ್ದೀವಿ ಮನೇಲಿ. ಹೊರಗಡೆ ಆದರೆ ಅವರು ವಿನಿಗರ್ ಅದು ಇದು ಬೇರೆ ಬೇರೆ ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿಬಿಟ್ಟಿರ್ತಾರೆ. ಪ್ಯಾಕ್ಡ್ ತರ್ತೀವಲ್ಲ ನಾವು ಶುಂಠಿ ಬೆಳ್ಳುಳ್ಳಿ, ಅದರಲ್ಲಿ. ಮನೇಲಾದರೆ ನಾವು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಒಂದು ರೌಂಡ್ ಮಿಕ್ಸಿಗೆ ಹಾಕಿಟ್ಬಿಟ್ರೆ ಸುಮಾರು ಒಂದು ತಿಂಗಳವರೆಗೂ ಏನೂ ಆಗೋಲ್ಲ. ಒಂದು ಫ್ರಿಜ್ಜಲ್ಲಿಟ್ಟರೆ ಒಂದು 2 ಮಂತ್ಸ್ವರೆಗೂ ಇರುತ್ತೆ, ಏನೂ ಹಾಳಾಗಲ್ಲ. ಇದು ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಂಡ್ರೆ ಪ್ರತಿಯೊಂದು ಅಡುಗೆಗೂ ಬೇಕಾಗುತ್ತೆ. ಇವಾಗ ಇವನ್ ಮಜ್ಜಿಗೆ ನಮ್ಮ ಮನೇಲಿ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ನಾವು. ಮಜ್ಜಿಗೆಗೆ ಡೈಲಿ ಮಜ್ಜಿಗೆ ಬೇಕಂದಾಗ ಅವಾಗ ಶುಂಠಿ ಬೆಳ್ಳುಳ್ಳಿ ಕುಟ್ಟು ಹಾಕೋತಿದ್ರು. ಇದೊಂದು ಸ್ವಲ್ಪ ಹಾಕಿದ್ರೆ ಸಾಕು. ಆಮೇಲೆ ಗ್ರೇವಿಗಳಿಗೆ ಮತ್ತು ರೈಸ್ ಐಟಮ್, ಯಾವುದೇ ರೈಸ್ ಐಟಮಿಗೂ ಯೂಸ್ ಮಾಡ್ಬೋದು. ಏನು ನೀರು ಹಾಕಬಾರ್ದು. ಏನು ನೀರು ಹಾಕದೆ ಅದೇ ಬೆಳ್ಳುಳ್ಳಿಯಲ್ಲಿರೋ ನೀರಿನಂಶ ಮತ್ತು ಶುಂಠಿಲಿ ನೀರಿನ ಅಂಶ ಇರುತ್ತಲ್ಲ, ಸೊ ಉಪ್ಪು ಹಾಕಿದ್ರೆ ನೀಟಾಗಿ ಪೇಸ್ಟ್ ಆಗುತ್ತೆ. ಅದನ್ನು ಪೇಸ್ಟನ್ನು ಒಂದು ಕಂಟೈನರ್ಗೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳು, 2 ತಿಂಗಳು, ಒಂದು ತಿಂಗಳಂತೂ ಯೂಸ್ ಮಾಡ್ಬೋದು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಎತ್ತಿಟ್ಕೊಂಡು. ಹಾಗೇ ಇದ್ರೂ ಕೂಡ ಒಂದು 20 ಡೇಸ್ವರೆಗೂ ಹೊರಗಡೆ ಹಾಗೇ ಇರುತ್ತೆ. ಯಾಕೆಂದರೆ ಉಪ್ಪು ಹಾಕಿರ್ತೀವಲ್ಲ, ಸ್ವಲ್ಪ ಉಪ್ಪು ಜಾಸ್ತಿನೇ ಹಾಕ್ಕೋಬೇಕು. ನಾವು ತಿಂಡಿ ಮಾಡುವಾಗ ಸ್ವಲ್ಪ ಉಪ್ಪನ್ನು ಗಮನದಲ್ಲಿಟ್ಕೊಂಡು ಹಾಕಬೇಕು. ಯಾಕೆಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ನಾವು ಆಲ್ರೆಡಿ ಉಪ್ಪು ಹಾಕಿರ್ತೀವಲ್ಲ, ಸೊ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕ್ಕೋಬೇಕು. ನಾನೊಂದು ಕಂಟೈನರ್ಗೆ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ನಾನು ಕಡಿಮೆ ಒಂದು ಕಾಲು kgಯಷ್ಟು ತೊಗೊಂಡಿದ್ದೆ ಎರಡನ್ನು.
ಸೊ ಅದನ್ನು ನಾನು ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಿಗೆ ಇಟ್ಕೋತಾ ಇದ್ದೀನಿ. ಫ್ರಿಜ್ಜಿಗೆ ಇಟ್ಕೊಂಡ್ರೆ ಡೈಲಿ ಯೂಸ್ ಮಾಡ್ಕೋಬೋದಲ್ವಾ? ಹಾಗಾಗಿ ನಿಮಗೂ ಈ ವಿಡಿಯೋ, ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ನೀವು ಕೂಡ ನಿಮ್ಮ ಮನೇಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಜಾಸ್ತಿ ಇದ್ದಾಗ ಈ ಥರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡಿಕೊಂಡು ಇಟ್ಕೊಳ್ಳಿ. ಬೆಳಗ್ಗೆ ಅರ್ಜೆಂಟಿಗೆ ತಿಂಡಿಲೆಲ್ಲ ಯೂಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. Thanks for watching.